ಇಟ್ಟು ಖರ್ಚಾಗುತ್ತೆ, ಇದನ್ನ ತರ್ತೇನೆ, ಅದನ್ನ ತರ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಹೇಳಿಲ್ಲ ಈ ನಾಲಿಗೆ. ನಿಮಗೆ ಚಲೋ ಆದ್ರೆ ಬರ್ರಿ, ನಿಮಗೆ ಚಲೋ ಆಗ್ಲಿಕ್ಕೆ ಬಿಡ್ರಿ. ನೀವು ನಂಬಿಕೆ ಇಟ್ಕೊಂಡು ಹೋಗ್ರಿ. ಸಾಯ್ತಂದ್ರೆ ಉಳಿಕೊಂಡು ತೀರ್ತೀನಿ, ನಂಬಿಕೆ ಇಟ್ಕೊಂಡು ಹೋಗ್ರಿ ಮೊದಲು. ನಿಮಗೆ ಚಲೋ ಆದ್ರೆ ಬರ್ರಿ. ನೀವು ಬೇಡಿಕೊಂಡಿದ್ರೆ, ಹರಕೆ ಹೊತ್ತಿದ್ರೆ, ಮುಡುಪು ಕಟ್ಟಿದ್ರೆ, ಪಂಡ್ ಹಾಕಿದ್ರೆ, ಕಾಣಿಕೆ ಅನ್ನುವಂಥದ್ದು ಮುಟ್ಟಿಸ್ಬೇಕು ಅನ್ನೋದು ನಿಮಗೆ ಬಿಟ್ಟದ್ದು. ಯಾವಾಗ ಮುಟ್ಟಿಸ್ರಿ ಮುಟ್ಟಿಸ್ರಿ, ಯಾವಾಗ ಕೊಟ್ಟು ಪಂಡ್ ಹಾಕ್ತೀರಿ ಹಾಕ್ರಿ, ಯಾವಾಗ ಬರ್ತೀರಿ ಬರ್ರಿ. ನೀವು ಬರ್ಲಿಲ್ಲ ಅಂತ ಚಿಂತೆ ಮಾಡುವ ಅದಲ್ಲ, ದೇವರೇ ಕರೆಸ್ತಾನೆ ನಿಮ್ಮನ್ನ. ಅದಕ್ಕೆ ಆ ದೇವರ ಮಹಿಮಾ ನನಗೆ ಗೊತ್ತಾಗಲಿಲ್ಲ, ಭಕ್ತರ ಮಹಿಮಾ ಗೊತ್ತಾ. ಯಾಕೆ ಪ್ರತಿಯೊಂದಕ್ಕೂ ಭಕ್ತರ ಶಕ್ತಿ ಅಂದ್ರೆ ಅಷ್ಟಿಷ್ಟಲ್ಲ. ಯಾಕೆ ಏನು ಹೊಲ ಇಲ್ಲವ, ಏನು ಮನಿ ಇಲ್ಲವ, ನಾಲ್ಕು ಊರಾಗ ನಾಲ್ಕು ಮನಿ, ಹೆಬ್ಬಳ್ಳಾಗ ನಾಲ್ಕು ಮನಿ, ಹೆಬ್ಬಳ್ಳಾಗ ಒಂದು ದರ್ಗ, ಹೆಬ್ಬಳ್ಳಾಗ ಒಂದು ದೊಡ್ಡ ಮನಿ, ಮತ್ತೀಗ ಕಲ್ಯಾಣ ಮಂದಿರ, ಎಲ್ಲಾ ಭಕ್ತರಿಗೂ ಲಗ್ನ ಮಾಡಿಕೊಂಡಾಗ ಕಲ್ಯಾಣ ಮಂದಿರ, ಅಮೀನಗಡದಾಗ ಒಂದು ಹೊಲ ಹತ್ತು ಎಕರೆ, ಅಲ್ಲಿ ಸಾಲಿ. ಈಗ ಎಸ್ ಎಸ್ ಎಲ್ ಸಿ ಮಟ್ಟ ಸಾಲಿ ನಡೆದೈತಿ. ಯಾರಿಗೆ ನಾ ಪಟ್ಟಿ ಎತ್ತಿಲ್ಲ ಭಕ್ತರಿಗೆ, ಯಾರಿಗೇನು ದುಡ್ಡು ಕೊಡ್ರಿಪ್ಪ ಹಿಂಗ್ ಮಾಡಕತ್ತೀನಿ ಅಂತ ಅಂದಿಲ್ಲ, ಕೈ ಒಡ್ಡಿಲ್ಲ. ಇಂಥದ್ದೊಂದು ಹೆಸರು ಒಳಗೆ ಕೆಲಸ ಮಾಡ್ತೀನಿಪ್ಪ, ಮುಹೂರ್ತ ಮಾಡ್ತೀನಿ, ಯಾವಾಗ ಮಾಡಿ ತೋರಿಸ್ತಾರೆ ಮಾಡಿಸ್ರಿ ಅಂದ ಮಗ ನಾನು. ಹಿರಿಯರು ಮಾಡಿ ತೋರಿಸ್ಬಿಟ್ರು. ದರ್ಗಾ ಹೆಬ್ಬಳ್ಳಿಗೊಂದು ದರ್ಗಾ ಮಾಡಬೇಕಪ್ಪ, ನಾನು ಜನತಾ ಪಲಾಂಡಾಗ ದೇವ್ರು ಹೇಳ್ಕೊಂತ ಬಂದೇನಿ, ಹೆಬ್ಬಳ್ಳಿಗೊಂದು ದರ್ಗಾ ಮಾಡಿಬಿಡ್ರಿ ಎಲ್ಲರೂ ಕೂಡಿ ಅಂದ್ರೆ ಬೂದಿ ಹಾಕಿ ಮುಹೂರ್ತ ಮಾಡಿದ್ರೆ ದರ್ಗಾ ತಯಾರಾತು, ದೀಡ್ ಕೋಟಿ ದರ್ಗಾ. ಕಲ್ಯಾಣ ಮಂದಿರ ಮಾಡ್ಬೇಕಪ್ಪ, ಇಲ್ಲಿ ಎಲ್ಲಾ ಭಕ್ತರು ಬಂದು ವಸತಿ ಇದ್ದಾರೆ, ಮತ್ತು ಮತ್ತು ಲಗ್ನ ಇಲ್ಲಿ ನಾಲ್ಕು ಅಕ್ಕಿ ಕಾಳು ಹಾಕೊಂಡು ಹೋದ್ರೆ ಭಾಳ ಪುಣ್ಯ ಐತಿ ನೋಡ್ರಿ, ಅದು ಒಂದು ಮಾಡಿಬಿಡ್ರಿಪ್ಪ ಅಂದ್ರೆ ಆನ್ the spot ಅವತ್ತು ಮಾತಾಡಕತ್ತೀನಿ, ಇಂಥ ದಿವಸ ಚಲೋ ಐತಿ ಪೂಜೆ ಮಾಡಿಬಿಡ್ರಿ ಅಜ್ಜಿಗಾನ. ಯಪ್ಪ ಮೊದಲು ನಮ್ದು ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡ್ಬಿಟ್ಟ. ಯಾರು? ಗುಲ್ಬರ್ಗಾದಾಗಿದ್ದ ಬಂದಂಥ ರವಿ ಪಾಟೀಲ್, ಶಿವಲಿಂಗಪ್ಪ ಗೌಡ ಅವರಿಬ್ಬರು ಬಂದ್ರು ಗೆಳೆಯರು. ಅಪ್ಪ ಮೊದಲು ಮಾಡ್ಸ ಕಲ್ಯಾಣ ಮಂದಿರ, ಭಕ್ತರಿಗೆ ನೆರಳಾಗ್ಲಿ, ನಮ್ಮದು ಮೊದಲೇ ತಗೊಂಡ್ಬಿಡು ಅಂತ ಹೇಳಿ ಇಪ್ಪತ್ತೈದು ಲಕ್ಷ ರೂಪಾಯಿ ಬರ್ಕೊಂಡ್ಬಿಡ್ರಿ ಅಂತ. ಆಗ ಇಬ್ರು ಮನುಷ್ಯಾಗ ಐದೈದು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಕೊಟ್ಟವ ಯಾರಿಗೆ. ಅದು ಶುರುವಾದ ಭಕ್ತರು ಈಗ ಐದು ಆರು ತಿಂಗಳದಾಗ ಈ ಮೊಹರಂಕ ಒಂದು ಎರಡು ಸಾವಿರ ಭಕ್ತರ ಮಂದಿ ಒಳಗೆ ಬಚಾವಾಗುವಂತ ಸ್ಥಾನ ಮಾಡಿದ್ರು. ಯಾಕೆ ಕೂಡಿದ್ರೆ ಅದಕ್ಕೆ ಮತ್ತೆ ಭಕ್ತರು ಅವ್ರು ಗುಲ್ಬರ್ಗ ಗೌಡ ಕೊಟ್ಟ ನಾವೇನು ಕಮ್ಮಿ ಏನೋ ಅವಾಗೆ ತಗೋ ಶುರುವಾತ್ರಿ.
ಆಕೆ ಕೊಟ್ಟ ಅಂದ್ರೆ ಆಕೆಗಿಂತ ನಾ ಕಮ್ಮಿ ಏನೋ ಅಂತ ಹೆಣ್ಮಕ್ಳು ಶುರುವಾದ. ಹೀಗೆ ಶುರುವಾಗಿ ಭಕ್ತರೇ ಭಕ್ತರಲ್ಲೇನೆ ಹೊರ ಭಕ್ತರೇ ಮುಂದೆ ಬಂದ್ರು. ನಾನು ನೀ ಎಷ್ಟು ಕೊಟ್ಟಿವ, ನೀ ಎಷ್ಟು ಕೊಟ್ಟಿ, ನೀ ಎಷ್ಟು ಕೊಟ್ಟಿಪ್ಪ ಗೌಡ ಬಾ ಇಲ್ಲೇ, ನಮ್ಮ ಗುರುಗಳು ಅಂತಿರ್ತಾರೆ ಎಲ್ಲರಿಗೂ. ನಾನು ಅಂದಿಲ್ಲ, ಇವತ್ತಿಗೂ ಅದು ನನಗೆ ಗೊತ್ತಿಲ್ಲ. ಭಕ್ತರೇ ನನಗೆ ದೇವರು, ಭಕ್ತರೇ ನನ್ನ ಶಕ್ತಿ. ದೇವರು ಎಲ್ಲ ತೋರ್ಸಂತಂದ್ರೆ ನಾನು ತೋರ್ಸಕ್ ಆಗುದಿಲ್ಲ. ದೇವರಿಗೆ ಮಾತ್ರ ಸಾವಿರಾರು ಹೆಸರದಾವು, ಸಾವಿರಾರು ರೂಪದವು. ದೇವರು ಅಣುರೇಣು ತೃಣಕಾಷ್ಠನಲ್ಲಿ ಸರ್ವಂತರ್ಯಾಮಿ ಆಗ್ಯದನ. ದೇವರು ತೋರ್ಸಂದ್ರೆ ನಾ ಎಲ್ಲಿಂದ ತೋರ್ಸಲಿ? ನಾ ತೋರ್ಸುದು ಆ ಬೂದಿ ನಂಬಿದಂಥ ನನ್ನ ಭಕ್ತರಲ್ಲೇ ಪರಮಾತ್ಮನ ತೋರಿಸ್ತೇನೆ. ಯಾಕೆ ಆ ಬೂದಿ ಅವ್ರನ್ನ ಉದ್ಧಾರ ಮಾಡಿರ್ತಾನೆ. ಪರಮಾತ್ಮ ಅವರನ್ನ ಪ್ರೀತಿಯಿಂದ ಕರೆಸಿರ್ತಾನೆ. ಕರೆಸಿದಾಗ ಅವರು ಬಂದು ಪ್ರೀತಿಯಿಂದ ನನ್ನ ಹತ್ರ ಬಂದು ಸಕ್ಕರೆ ಹಂಚಿ ಎಲ್ಲ ಚಲೋ ದೇವಪ್ಪ ನಿನ್ನ ಪುಣ್ಯದಿಂದ ಈಗ ಹೋರಿಪ್ಪ ಇನ್ನೂ ಚಲೋ ಆಗುತ್ತೆ, ಬಂದ್ಕೊಂತೀರಿ, ನಂಬಿಕೊಂಡು ಹೋರಿ. ಈಟ್ರ ಹೇಳಕ್ ಕಲ್ತೀನಿ ನಾ ಇಷ್ಟು ಮಾತ್ರ. ಅದಕ್ಕೆ ದೇವ್ರು ತೋರ್ಸಂದ್ರೆ ಎಲ್ಲಿ ತೋರ್ಸಕ್ ಆಗುದಿಲ್ಲ ಅಂತ ಪ್ರಹ್ಲಾದ ಮಾತ್ರ, ಭಕ್ತ ಪ್ರಹ್ಲಾದ ಮಾತ್ರ ಕಂಬಲಾಗಿ ತೋರಿಸ್ತಾ. ಯಾಕೆ ಅವರು ಮಹಾ ತಪಸ್ವಿಗಳು, ಬ್ರಹ್ಮಜ್ಞಾನಿಗಳು. ಪ್ರಹ್ಲಾದ ಪರಮಾತ್ಮನ ಅವತಾರಿ ಅವ. ನಾನೇ ಅವತಾರಿ, ಮಾನವ ಅವತಾರಿ. ಸಂಸಾರದೊಳು ಸಿಕ್ಕು, ಬಡತನದೊಳು ಸಿಕ್ಕು ಒದ್ದಾಡಿ ನನ್ನ ನಲವತ್ತೊಂದನೇ ವರ್ಷಕ್ಕೆ ಈ ಸೇವಾ ಸಿಕ್ಕತಿ. ದೊಡ್ಡ ಸಾವಲಿ ನಲವತ್ತೊಂದನೇ ವರ್ಷಕ್ಕೆ ಅಗ್ನಿ ಸಿಗದೀನಿ. ಮುಂದೀಗ ನನ್ನ ವಯಸ್ಸು ಎಂಬತ್ತೈದು. ಈ ಎಂಬತ್ತೈದು ವರ್ಷದಲ್ಲಿ ಈಗ ನಾಲ್ವತ್ನಾಲ್ಕು ವರ್ಷ ತನಕ ಅವನು ಲಾಲ್ ಸಾವಲ್ಲಿ ಸೇವಾ ಮಾಡೀನಿ, ಭಕ್ತರ ಸೇವಾ ಮಾಡೀನಿ. ಆದ್ರೆ ಎಲ್ಲಿ ಹೆಸರು ಕೆಟ್ಟಿಲ್ಲ. ಭಕ್ತರೇ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮ್ಮ ಇದರಂತೆಯಿಂದ ಜನರು ಸೇವಾ ಮಾಡಲಿ, ಇದರಂತೆಯಿಂದ ಹೆಬ್ಬಳ್ಳಿ ಅಜ್ಜನ ಹೆಸರು ಜಗತ್ತಿನ ತುಂಬ ಬೆಳಗಲಿ. ಇನ್ನೂ ಎಷ್ಟು ಪರಮಾತ್ಮರಿಗೆ ಆಯುರ್ ಆರೋಗ್ಯ ಕೊಡಲಿ, ನಿಮ್ಮೆಲ್ಲರಿಗೂ ಸದ್ಬುದ್ಧಿ ಕೊಡಲಿ, ಸದ್ಗುಣ ಕೊಡಲಿ, ನಿಮ್ಮೆಲ್ಲರ ಕಷ್ಟ ಪರಿಹಾರ ಮಾಡಲಿ. ಎಲ್ಲ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಈ ಊರಿನ ಒಂದು ಎಲ್ಲ ಸಮಾಜದವರಿಗೂ ಈ ಅಜ್ಜನ ಒಂದು ಪ್ರೀತಿಯ ಒಂದು ಆಶೀರ್ವಾದ ಏನಪ್ಪಾ? ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು. ತಾಯಿ ಮನಸ್ಸು ನೋಯಿಸ್ಬೇಡ್ರಿ, ತಾಯಿ ಕಣ್ಣೀರು ಹಾಕಿಸ್ಬೇಡ್ರಿ. ಅದು ನಿಮ್ಮ ಮನೆತನಕ್ಕೆ ತಟ್ಟಿದ್ದಲ್ಲ, ತಟ್ಟಿದ್ದಿರುತ್ತ ಪಾಪ. ಅದನ್ನೊಂದು ನೀವು ನನ್ನ ಮಾತು ಪಾಲಿಸ್ರಿ. ತಾಯಿ ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಕೃಷ್ಣನ ಹಡದಾಕಿ ತಾಯಿನ, ಪರಮಾತ್ಮನ ಹಡದಾಕಿ ತಾಯಿನ, ವಿಷ್ಣು ಬ್ರಹ್ಮ ಮಹೇಶ್ವರ ಹಡದಾಕಿನೂ ತಾಯಿನ, ಹಡದಾಕಿ ತಾಯಿ ತ್ಯಾಗಮಯಿ ಆಕಿ ತನ್ನ ಸಂಸಾರನ ಶರೀರನ ಒಂದು ಹರಿದು ಕೆಟ್ಟ ಎಲ್ಲ ಜಗತ್ತು ರಕ್ಷಣೆ ಮಾಡ್ಯಾಳ, ಮಲಿ ಕೊಟ್ಟಾಳ, ಮೈ ತೊಳೆದಾಳ, ಮುಕುಳಿ ವರ್ಷಾಳ. ಇವತ್ತಿನ ಮಿತಿಗೆ ನನ್ನ ಮಗನ ಬಳ್ಳಿ ಹಬ್ಬಲಿ, ನನ್ನ ಮಗನ ಬಳ್ಳಿ ಹಬ್ಬಲಿ ಅಂತ ಪಡ್ಕೊಂಡು ದುಡ್ದಾಳ, ಲಗ್ನ ಮಾಡ್ಯಾಳ. ಮೊಮ್ಮಕ್ಕಳು ಕಾಣ್ಬೇಕು ನಾ ಮೊದಲ. ಅವನ ಹೊಟ್ಟೆಲಿ ಒಂದೆರಡು, ಇವನ ಹೊಟ್ಟೆಲಿ ಒಂದೆರಡು, ಯಪ್ಪ ಆಕಿಗೆ ಒಂದು ಆಗಲೇ ಯಪ್ಪ, ಹೀಗೆ ಬದುಕತೈತಿ ತಾಯಿ. ಅಷ್ಟೆಲ್ಲ ಮಾಡಿದ್ರು ದೌಡ್ ಕರ್ಕೋರ ಯಪ್ಪ ಅನ್ನೋದಿಲ್ಲ. ದೇ ಅದ್ರ ದಾಳಿ ಹೊಡ್ಲೆ ದೌಡ್ ಕರ್ಕೊಂಬಿಡಿ ಯಪ್ಪ, ಎಲ್ಲ ಮುಗಿದೈತಿ ನಂದು ಅನ್ನೋದಿಲ್ಲ. ನೋಡ್ರಿ ಬೇಕಾದ್ರೆ ಒಂದೊಂದು ಮುದಿಕಾರನ್ನ, ಒಂದೊಂದು ಮುದಿಕಾರ ಸ್ವಭಾವ ನೋಡ್ರಿ. ಎಂಬ ಎಷ್ಟಾಗ್ಯಾವ ನಿನಗೆ ಯಪ್ಪ? ಎಪ್ಪತ್ತು ಎಂಬತ್ತು ತೊಂಬತ್ತು ಆಗಿರ್ಬೇಕು ಬಿಡು. ಅಂದ್ರೆ ಏನೇ ಮಾಡಿಲ್ಲ ಇಲ್ಲಪ್ಪ, ಅದು ಒಂದು ಕಣ್ಣಿಲ್ಲ ನೋಡ್ಬೇಕಂತೀರಿ, ಅದೇ ಒಂದು ಎರಡು ಅದು ಒಂದು ತೊಂಬತ್ತಾದ್ರೂ ಅದು ಒಂದು ನೋಡ್ ನೋಡ್ಬೇಕಂತಾರ ಕಣ್ಣಿಲ್ಲ. ಕಣ್ಣು ಕಾಣದೇ ಇದ್ರು ನೋಡ್ಬೇಕಂತಾರ. ಯಾಕ? ಆಸೆ. ಅದಕ್ಕೆ ತಾಯಿಯ ಆಸೆ, ತಾಯಿಯ ಮಮತೆ, ತಾಯಿಯ ಪ್ರೀತಿ.